ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿಂದೆ ಬನ್ನಿ, ಲೈನಲ್ಲಿ ಕವರ್ ಆಗ್ಬೇಕು. ಹೋರಾಟ ಅಂದ್ರೆ ಹೆಚ್ಚಿನ ರೀತಿಯಲ್ಲಿ ನೀವು ಭಾಗವಹಿಸಬೇಕು. ಬನ್ನಿ ಬೇಗ.
ಇಂಕ್ಲಾಬ್! ಇಂಕ್ಲಾಬ್! ಕಾರ್ಮಿಕರ ಬೇಡಿಕೆ ಈಡೇರಲೇಬೇಕು. ಕಾರ್ಮಿಕರ ಬೇಡಿಕೆ ಈಡೇರಲೇಬೇಕು. ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಕಾನೂನು ತಿದ್ದುಪಡಿ ಬೇಡ.
ಕಾರ್ಮಿಕರ ಕಾನೂನು ತಿದ್ದುಪಡಿ ಬೇಡವೇ ಬೇಡ. ಕಾರ್ಮಿಕರ ಕಾನೂನು ತಿದ್ದುಪಡಿ ಬೇಡವೇ ಬೇಡ. ಕಾರ್ಮಿಕರ ಕಾನೂನು ತಿದ್ದುಪಡಿ ಬೇಡವೇ ಬೇಡ. ಕಾರ್ಮಿಕರ ಕಾನೂನು ತಿದ್ದುಪಡಿ ಮಾಡ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕರ ಕಾನೂನು ತಿದ್ದುಪಡಿ ಮಾಡ್ತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ.
ಬಂಧುಗಳೇ, ಇವತ್ತು ದೇಶದಾದ್ಯಂತ 23ನೇ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನ ಜಂಟಿ ಕಾರ್ಮಿಕ ಸಂಘಟನೆಗಳು ದೇಶದಾದ್ಯಂತ ಮಾಡ್ತಾ ಇದೆ. ಮಾಡ್ತಾ ಇರುವಂತ ಉದ್ದೇಶ, ಕೇಂದ್ರ ಸರ್ಕಾರ ಕಾರ್ಮಿಕರಿಗೆ ಇದ್ದಂತ 29 ಕಾನೂನುಗಳನ್ನ 4 ಸಂಹಿತೆಗಳಾಗಿ ಜಾರಿ ಮಾಡ್ಲಿಕ್ಕೆ ಮುಂದಾಗಿದೆ. ಜಾರಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡವನ್ನ ತರ್ತಾ ಇದೆ. ಅಲ್ಲದೆ ರಾಜ್ಯದಲ್ಲಿ ಅದಕ್ಕಾಗಿ ಒಬ್ಬ ಉಸ್ತುವಾರಿಯನ್ನ ಕೂಡ ಮನೋಹರ್ ಜೋಶಿ ಅವರನ್ನು ಹಾಕಿದ್ದಾರೆ. ಅವ್ರು ಈಗಾಗಲೇ ಜಾರಿ ಮಾಡ್ಲಿಕ್ಕೆ ಮುಂದಾಗಿ ಮಹಿಳೆಯರಿಗೆ ರಾತ್ರಿ ಪಾಳಿ ಕೆಲಸವನ್ನ ಮಾಡ್ಲಿಕ್ಕೆ 4 ಸಂಹಿತೆಗಳನ್ನ ಜಾರಿ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇದನ್ನ ತೀವ್ರವಾಗಿ ಕಾರ್ಮಿಕರ ವಿರೋಧವನ್ನ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇರೋ 29 ಕಾನೂನುಗಳು ಕೂಡ ರೈತರ ಮತ್ತೆ ಕಾರ್ಮಿಕರ ತ್ಯಾಗ ಬಲಿದಾನದಿಂದ ಬಂದಂತದ್ದು. ಸರ್ಕಾರಗಳು ಸುಮ್ಮನೆ ಕೊಟ್ಟಿಲ್ಲ. ಅಂತ ಹಕ್ಕನ್ನ ಮಾಲೀಕರ ಪರವಾಗಿ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. ಇವತ್ತು ಈ ಸರ್ಕಾರ ಕೈಗಾರಿಕಾ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತಾ ಇದೆ. ಇಲ್ಲಿದ್ದಂತ ಎಲ್ಲ ಅಂಗನವಾಡಿ ಬಿಸಿ ಊಟ, ಕಾರ್ಮಿಕರು ಕನಿಷ್ಠ ಕೂಲಿ ಬೇಕು ಅಂತ ಕೇಳ್ತಾ ಇದ್ದಾರೆ.
ಅಂತ ಕನಿಷ್ಠ ಕೂಲಿ ಕಾಯ್ದೆಯನ್ನ ಇವತ್ತು ತಿದ್ದುಪಡಿ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಬೋನಸ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಿದೆ. ಹಾಗಾಗಿ ಸಂಘಗಳನ್ನ ಕಟ್ಕೊಳ್ಳುವಂತ ಹಕ್ಕನ್ನ ಇವತ್ತು ಕಸಿಲಿಕ್ಕೆ ಮುಂದಾಗಿದೆ. ಚೌಕಾಸಿ ಮಾಡಬಾರ್ದು ಅಂತ ಹೇಳ್ತಾರೆ. ಇದೇನು ಯಾವ ರಾಜ್ಯ ಅಂತ ನಾವು ಕೇಳಬೇಕಾಗಿದೆ. ಹಿಟ್ಲರ್ ಆಡಳಿತನ ಅಂತ ನರೇಂದ್ರ ಮೋದಿ ಅವರನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ನಾವಿವತ್ತು ಈ 4 ಸಂಹಿತೆ ಏನಿದೆ ಅದನ್ನ ಕೇಂದ್ರ ಸರ್ಕಾರ ವಾಪಸ್ ಮಾಡ್ಕೊಳ್ಳೋವರೆಗೆ ಹಂತ ಹಂತದ ಹೋರಾಟವನ್ನ ನಾವು ಮಾಡ್ತೇವೆ. ದೇಶದಾದ್ಯಂತ ಇವತ್ತು ಕಾರ್ಮಿಕರು ಬಂಧನಕ್ಕೊಳಗಾಗೋ ರೀತಿಯಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹೋರಾಟವನ್ನ ನಾವು ನಂಜನಗೂಡಿನಲ್ಲಿ ಕೂಡ ಮಾಡ್ತಾ ಇದ್ದೇವೆ. ತಕ್ಷಣ ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶವನ್ನ ಮಾಡಬೇಕು, ಕಾರ್ಮಿಕರ ಹಕ್ಕನ್ನ ಉಳಿಸ್ಬೇಕು. ದುಡಿಯೋ ಅಂತ ನಿರುದ್ಯೋಗ ಸಮಸ್ಯೆ ಬಹಳಷ್ಟು ಕಾಡ್ತಾ ಇದೆ. ಎಲ್ಲರಿಗೂ ಕೆಲಸವನ್ನ ಕೊಡಬೇಕು, ಕಾರ್ಮಿಕರ ಹಕ್ಕನ್ನ ಅವರಿಗೆ ಉಳಿಸ್ಬೇಕು ಅಂತ ಈ ಮೂಲಕವಾಗಿ ವಿನಂತಿಯನ್ನ ಮಾಡ್ತೇವೆ. ನನ್ನ ಹೆಸರು ಸುನಂದ, CITUವಿನ ರಾಜ್ಯ ಕಾರ್ಯದರ್ಶಿ.
ಅಖಿಲ ಭಾರತ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದೆ. ದೇಶದ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಇವತ್ತು ಏನು 29 ಕಾರ್ಮಿಕ ಕಾನೂನುಗಳಿಗೆ ಬದಲಾವಣೆ ತಂದು 4 ಕೋಡ್ಗಳನ್ನಾಗಿ ಅದನ್ನು ಮಾಡ್ಲಿಕ್ಕೆ ಹೊರಟಿದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದನ್ನು ಜಾರಿ ಮಾಡ್ಲಿಕ್ಕೆ ಹೊರಟಿದೆ. ಅದರ ವಿರುದ್ಧವಾಗಿ ಇವತ್ತು ನಾವು ಕರ್ನಾಟಕದಾದ್ಯಂತ ದೇಶದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಏನಿದೆ 4 ಕೋಡ್ಗಳಲ್ಲಿ ಅಂತಂದ್ರೆ, ಈಗೇನು 8 ಗಂಟೆ ಕೆಲಸ ಇದೆ ಅದನ್ನು 12 ಗಂಟೆಗೆ ಏರಿಸುವಂಥದ್ದು, ಕನಿಷ್ಠ ವೇತನ ಇದೆ, ಕನಿಷ್ಠ ವೇತನಕ್ಕೆ ಸಮರ್ಪಕವಾದಂತ ಕಾನೂನುಗಳನ್ನ ತರದೆ ಅದರ ತಿದ್ದುಪಡಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸಮಾನ ಕೆಲಸಕ್ಕೆ ಸಮಾನ ಕೂಲಿಯನ್ನು ಸಿಗಬೇಕು, ಅದಕ್ಕೂ ಕೂಡ ತಿದ್ದುಪಡಿಯನ್ನು ಹೊರಟಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಅದರ ಬಗ್ಗೆ ಮಾಡ್ಲಿಕ್ಕೆ ಹೊರಟಿದೆ. ಸುಪ್ರೀಂ ಕೋರ್ಟ್ ಅನ್ನೋ ತೀರ್ಪು ಕೂಡ ಅದೇ ಇದೆ, ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಬೇಕು ಅಂತೇಳಿ. ಆದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಅದರ ವಿರುದ್ಧವಾಗಿ ಕಾರ್ಮಿಕ ಕಾನೂನುಗಳನ್ನ ತರುವುದರ ಮುಖಾಂತರ ಮಾಲೀಕರಿಗೆ ಅನುಕೂಲ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಸೊ ಹಾಗಾಗಿ ರಾತ್ರಿ ಪಾಳಿಯಲ್ಲಿ ಮಹಿಳೆಯರನ್ನ ದುಡಿಸುವಂತ ಕೆಲಸ, 300 ಕಾರ್ಮಿಕರೇನಿದ್ರೆ ಮಾತ್ರನೇ ಕಾರ್ಖಾನೆ ಮುಚ್ಚಲಿಕ್ಕೆ ಅವಕಾಶ, 100 ಅದ್ರ ಒಳಗಡೆ ಇದ್ರೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ ಅಂತನ್ನುವಂಥದ್ದು. ಗುತ್ತಿಗೆ ಕಾರ್ಮಿಕರನ್ನ ಲೈಸೆನ್ಸ್ ಅನ್ನು ತಗೊಳ್ಬೇಕಾಗಿದ್ರೆ ಇವತ್ತು ಏನು 20 ಜನಕ್ಕೆ ಅಂತಿದೆ ಅದನ್ನ 50 ಜನಕ್ಕೆ ಏರಿಸುವಂತ ಕೆಲಸ ಏನಾಗಿದೆ ಅದನ್ನು ಕೂಡ ಕೇಂದ್ರ ಸರ್ಕಾರ ಇವತ್ತು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಕೈಗಾರಿಕಾ ವಿವಾದ ಕಾಯ್ದೆಗಳಿಗೆ ಹಲವಾರು ತಿದ್ದುಪಡಿಗಳನ್ನ ಮಾಡುವುದರ ಮುಖಾಂತರ ಕಾರ್ಮಿಕರಿಗೆ ಮರಣಶಾಸ್ತ್ರವನ್ನ ಮಾಡಲಿಕ್ಕೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹೊರಟಿದ್ದಾರೆ. ಸೊ ಅದನ್ನ ವಿರೋಧ ಮಾಡಿ ಇವತ್ತು ಏನು ಕಾರ್ಮಿಕರ ಪರವಾದಂತ ಕಾನೂನುಗಳಿದಾವೆ ಅದಕ್ಕೆ ಭದ್ರತೆ ಸಿಗಬೇಕು, ಕಾಯಂ ಕೆಲಸಗಳಾಗಬೇಕು, ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಬೇಕು, ಮತ್ತೆ ಹಲವಾರು ಇವತ್ತು ಕೈಗಾರಿಕೆಗಳಲ್ಲಿ ಕಾರ್ಮಿಕರ ಮೇಲೆ ಏನು ಶೋಷಣೆಗಳು ನಡೀತಾ ಇದೆ ಅದು ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಂಜನಗೂಡಿನಲ್ಲೂ ಕೂಡ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟ್ರೆ ಇವತ್ತು ಸಾಂಕೇತಿಕವಾಗಿ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಇಡೀ ದೇಶದಾದ್ಯಂತ ಸರ್ಕಾರ ಬೀಳೋವರೆಗೂ ಕೂಡ ನಾವು ಈ ಹೋರಾಟವನ್ನು ಬೀಳೋದಿಲ್ಲ. ಕಾರ್ಮಿಕರ ಶಕ್ತಿ ಏನು ಅನ್ನೋದನ್ನ ತೋರಿಸಬೇಕಾಗ್ತದೆ. ಇವತ್ತು ಇಡೀ ದೇಶದಲ್ಲಿ 25 ಕೋಟಿಗೂ ಹೆಚ್ಚು ಜನ ಇವತ್ತು ಮುಷ್ಕರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಭಾರತವನ್ನ ಬಂದ್ ಮಾಡುವ ನಿಟ್ಟಿನಲ್ಲಿ ನಾವು ಹೊರಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮತ್ತೆ ಸರ್ಕಾರಗಳಿಗೆ CITU ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾರೆ.
ನಿಮ್ಮ ಹೆಸರು? HS Jagadish, CITU ಜಿಲ್ಲಾ ಕಾರ್ಯಾಧ್ಯಕ್ಷ. ಜಿಂದಾಬಾದ್ ಜಿಂದಾಬಾದ್. ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಬೇಡ ಬೇಡ. ಈ ಕೂಡಲೇ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡೋದು ಕೈ ಬಿಡಲೇಬೇಕು. 12 ಗಂಟೆ ಕೆಲಸ ಬೇಡ ಬೇಡ. ಎಫ್ಎಂಸಿ ಅಂಗನವಾಡಿ ಕಾರ್ಯಕರ್ತರಿಗೆ ಎಫ್ಎಂಸಿ ಬೇಡ ಬೇಡ. ಅಂಗನವಾಡಿ ಕಾರ್ಯಕರ್ತರಿಗೆ ಕಾಯಂಗೊಳಿಸಲೇಬೇಕು. 12 ಗಂಟೆಗಳ ಕೆಲಸ ಬೇಡ ಬೇಡ. ಈ ಕೂಡಲೇ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ವಾಪಸ್ಸಾಗಲಿ.
ದಯಮಾಡಿ ಎಲ್ಲರೂ ಕೂತ್ಕೋಬೇಕು, ಅಲ್ಲೆಲ್ಲ ಸರ್ಕಲ್ ಮಾಡಿ. ನಿಂತಿರೋರೆಲ್ಲರೂ ದಯಮಾಡಿ ಕೂತ್ಕೊಂಡ್ಬಿಡಿ ಕಾಮ್ರೇಡ್.
ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ. ಅಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ನೆರಳು ಹುಡ್ಕೊಂಡು ಅಂಗಡಿ ಹತ್ರ ಯಾವ ಕಾರ್ಮಿಕರು ಹೋಗ್ಬಾರ್ದು, ಯಾವ ಅಂಗನವಾಡಿ ಬಿಸಿ ಊಟ ಹೋಗ್ಬಾರ್ದು.
ಹಲೋ, ಕಾರ್ಮಿಕ ಬಂಧುಗಳೇ, ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಇವತ್ತು ದೇಶವ್ಯಾಪಿ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ನಂಜನಗೂಡಿನಲ್ಲೂ ಕೂಡ ವಿವಿಧ ಕೈಗಾರಿಕಾ ಕಾರ್ಮಿಕರು ಕಾರ್ಯಕ್ರಮಕ್ಕೆ ಅಲ್ಲಿಂದ ರ್ಯಾಲಿನಲ್ಲಿ ನಮ್ಮ CITUನ ರಾಜ್ಯ ಕಾರ್ಯದರ್ಶಿಗಳು, ಅಂಗನವಾಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದಂತ ಕಾಮ್ರೇಡ್ ಸುನಂದ್ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ CITUನ ಜಿಲ್ಲಾ ಕಾರ್ಯಾಧ್ಯಕ್ಷರು, ಹಿರಿಯ ಕಾರ್ಮಿಕ ಮುಖಂಡರು, ಹೋರಾಟಗಾರರು ಮತ್ತು ನಂಜನಗೂಡು ಕೈಗಾರಿಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ CITU ರಾಜ್ಯ ಸಮಿತಿಯ ಹಲವಾರು ಮುಖಂಡರುಗಳು ಮಾತನಾಡಲಿದ್ದಾರೆ. ಅದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಒಂದು ಕ್ರಾಂತಿ ಗೀತೆ ಮುಖಾಂತರ ಒಂದು ಹೋರಾಟವನ್ನ, ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಿದ್ದಾರೆ. ಹಂಗಾಗಿ ಒಂದು ಹೋರಾಟ ಗೀತೆ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ನಾವು ಬೆವರನ್ನು ದುಡಿಯುವ ಜನಗಳು ಸೇರಿ ಬೆವರಿನ ಪಾಲನ್ನು ಕೇಳುವೆವು, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯೆಲ್ಲ ಹರಿಸಿದರು, ಇಲ್ಲಿ ಹೂಗಳನ್ನೆಷ್ಟೋ ಹೊಸಕಿದರು ಕೇಳುವೆವು. ಪ್ರತಿ ಹಾಡಿಗೆ ಸೀಡನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ತುಂಡು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು.